ಈ ತಾಕುಗಳನ್ನು ಆಯ್ಕೆ ಮಾಡಬೇಕಾದ್ರೆ ಯಾವುದೇ ಒಬ್ಬ ಅಧಿಕಾರಿ ಆಗಲಿ ಅಥವಾ ಕೆಳಗಡೆ ಇರ್ತಕ್ಕಂಥ ಅಧಿಕಾರಿಗಳು, ರಾಮಣ್ಣನ ಹೊಲಕ್ಕೆ ಹೋಗ್ಬೇಕಪ್ಪ ಈ ಸಲ, ಶಂಕರಪ್ಪನ ಹೊಲಕ್ಕೆ ಹೋಗಪ್ಪ ಅಂತೇಳಿ ಆಯ್ಕೆ ಮಾಡಲ್ಲ. ಹಂಗೆ ಆಯ್ಕೆ ಮಾಡೋಕೆ ಅವಕಾಶ ಕೊಟ್ಟಿಲ್ಲ. ಸಾಫ್ಟ್ವೇರ್ ಏನು ಮಾಡುತ್ತೆ, ಒಂದು ಗ್ರಾಮ ಪಂಚಾಯತಿ ಅಂತೇಳಿ ಆಯ್ಕೆ ಆದ ತಕ್ಷಣವೇ ಆ ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಗ್ರಾಮಗಳು ಯಾವ್ಯಾವ್ದು ಬರ್ತವೆ, ಆ ಗ್ರಾಮಗಳಲ್ಲಿ ಯಾವ್ದು ಸರ್ವೆ ನಂಬರ್ಗಳು ಬರ್ತವೆ, ಆ ಸರ್ವೆ ನಂಬರ್ಗಳಲ್ಲಿ ರ್ಯಾಂಡಮ್ ಆಗಿ ಏನಾಗುತ್ತೆ, ಆ ಸರ್ವೆ ನಂಬರನ್ನ ಆಯ್ಕೆ ಮಾಡ್ಕೊಂತಾರೆ. ಫಸ್ಟ್ ಆ ಸರ್ವೆ ನಂಬರ್ನ ಆಯ್ಕೆ ಮಾಡ್ಕೊಂಡಾಗ ಆ ಸರ್ವೆ ನಂಬರ್ನಲ್ಲಿ ಬೆಳೆ ಇರುತ್ತೋ ಇರಲ್ವೋ ಅದಕ್ಕೂ ಗೊತ್ತಿರಲ್ಲ, ಗೊತ್ತಾಯ್ತಲ್ಲ, ಇರಬಹುದು, ಇಲ್ದೇನೂ ಕೂಡ ಇರ್ಬೋದು.
ಇಲ್ಲ, ಇರ್ಬೋದು.
ಹಾಗಾಗಿ ಆಯ್ಕೆ ಆದಂಥ ತಾಕಿಗೆ ಏನ್ ಮಾಡ್ತಾರೆ, ಎಂಟ್ರಿ ಹೊಡಿತಾರೆ ಜಮೀನಲ್ಲಿ. ಎಂಟ್ರಿ ಹೊಡೆದ ತಕ್ಷಣನೇ ಯಾರು ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಅನ್ನ ಮಾಡಬೇಕು ಆ ವ್ಯಕ್ತಿ ಹೆಜ್ಜೆ ಹಾಕೊಂಡು ಸ್ಟಾರ್ಟ್ ಮಾಡ್ತಾರೆ. ಇಷ್ಟು ಹೆಜ್ಜೆ ಅಂತ ಎಷ್ಟು ಹೆಜ್ಜೆ ಹೋಗ್ತಾನಮ್ಮ,
5 by 2.
ಅದೊಂದು ಲೆಕ್ಕ ಐತೆ, ಒಂದು
Section 5 meter
5 by 2.
ಲೆಕ್ಕ ಐತೆ. ಆ ಲೆಕ್ಕದ ತನಕ ಹೋಗಿ ರ್ಯಾಂಡಮ್ ಆಗಿ ಒಂದು ಇಷ್ಟು ತಾಕನ್ನು ಏನ್ ಮಾಡ್ತಾನೆ, ಆಯ್ಕೆ ಮಾಡ್ತಾನೆ. ಆಯ್ಕೆ ಮಾಡ್ಕೊಂಡಾಗ ಅಲ್ಲಿ ಇರ್ತಕ್ಕಂಥ ಬೆಳೆಯನ್ನ ಏನಿರುತ್ತೆ ಅನ್ನೋದನ್ನ ಮೆಕ್ಕೆಜೋಳ ಕಟ್ ಮಾಡಿ ಅದನ್ನೆಲ್ಲ ಉಜ್ಜಿ ತೆಗೆದು ಆ ಕಾಳನ್ನೆಲ್ಲವ ತಕಡೆಗೆ ಹಾಕಿ ತೂಗಿ ಅಷ್ಟಕ್ಕೇನೆ ಇಷ್ಟು ಬಂತು ಅನ್ನೋದಾದ್ರೆ ಹೆಕ್ಟೇರ್ಗೆ ಎಷ್ಟು ಬರುತ್ತೆ ಅಂತ ಒಂದು ಲೆಕ್ಕವನ್ನ ಮಾಡ್ತಾರೆ. ಇದು ಪ್ರೊಸೀಜರ್ ಹೇಳಿದ್ದೀನಿ ನಾನು. ಇದನ್ನ ಮಾಡಬೇಕಾದ್ರೆ PDOಗಳನ್ನು ನಾವು ಹಾಕಿದ್ದೀವಿ ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ, VAOಗಳನ್ನು ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಹಾಕಿದ್ದೀವಿ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವ್ರನ್ನ ಹಾಕಿದ್ದೀವಿ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನವ್ರನ್ನ ಹಾಕಿದ್ದೀವಿ. ಈ ಥರ ಬೇರೆ ಬೇರೆ ಎಲ್ಲ ಅಧಿಕಾರಿಗಳನ್ನ ಹಾಕಿದ್ದೀವಿ. ಅವರು ಕೂಡ ರ್ಯಾಂಡಮ್ ಆಗಿ ಯಾವ್ಯಾವ್ದು ಅವರ ಗ್ರಾಮ ಪಂಚಾಯತಿಯಲ್ಲಿ ಯಾರ್ಯಾರಿಗೆ ಅಲಾಟ್ ಆಗುತ್ತೆ ಆ ಪ್ರಕಾರ ಅವ್ರು ಹೋಗಿ ಮಾಡ್ತಾರೆ. ಈಗ ನೀವು ಹೇಳೋದನ್ನ ನಾವು ನೋಡಿದಾಗ ಅದು ಕೊಡಿ, ಅದು ಹೇಳ್ತೀನಿ ನಾನು, ಹೇಳ್ತೀನಿ. ಈಗ ಇದರಲ್ಲಿ ನೋಡಿದಾಗ ಇದೆಲ್ಲ ನಾನು ಹೇಳಿದೆ ಆವರೇಜ್ ಈಲ್ಡನ್ನ ಜ್ಯೋತಿ, ಇದನ್ನ ಮಾಡೋಕ್ಕಿಂತ ಮುಂಚೆ ಫೀಲ್ಡಿಗೆ ಹೋಗ್ಬೇಕು. ಆ ರೈತರು ಯಾರಿರ್ತಾರೆ ಅಂತ ಹೇಳ್ಬಿಟ್ಟು ಆ ರೈತರನ್ನ ಕರೆಸ್ಕೊಬೇಕು. ಆ ರೈತರ ಸಮಕ್ಷಮದಲ್ಲಿ ಈ ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಅನ್ನೆಲ್ಲ ಮಾಡಿ, ಗೊತ್ತಾಯ್ತಲ್ಲ, ಒಂದು ಫೋಟೋಗ್ರಫಿ ಮಾಡಬೇಕು, ಒಂದು ವಿಡಿಯೋಗ್ರಫಿ ಮಾಡಿ ಅದಕ್ಕೆ ಅಪ್ಲೋಡ್ ಮಾಡಿ ನಾವು ಕಳಿಸ್ಬೇಕು, ಸಿಗ್ನೇಚರ್ಗಳನ್ನ ತಗೊಬೇಕು, ಈ ಥರದ್ದೆಲ್ಲ ಇದು ಮಾಡಬೇಕು. ಸೊ ಇದರಲ್ಲಿ ಅಧಿಕ ಇಳುವರಿ ಎಷ್ಟು ಬಂತು ಅಂದರೆ 2500 ಪರ್ ಹೆಕ್ಟೇರ್ ಬರುತ್ತೆ. ಮಳೆಯಾಶ್ರಿತ ಮುಸ್ಕಿನ ಜೋಳ 2500
25 quintals.
25 quintal, 25 quintal ಮೆಕ್ಕೆಜೋಳ ಇಲ್ಲಿ ಬರುತ್ತೆ ಪರ್ ಹೆಕ್ಟೇರ್ ಅಂತ ಹೇಳ್ಬಿಟ್ಟು ಬರೆದಿದ್ದಾರೆ.
Quintals. Per hectare.
ಶರದಲ್ಲಿ ಬರೀತಾರೆ, ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ನಡೆಸಿರುವುದಿಲ್ಲವೆಂಬುದಾಗಿ ರೈತರಾದ ನರಸಿಂಹಾರೆಡ್ಡಿಯವರು ತಿಳಿಸಿರುತ್ತಾರೆ. ಇದನ್ನು ಮಾಡಿರೋದು ಯಾರಪ್ಪ ಅಂದರೆ crop cutting experiment by RDPRನಲ್ಲಿರೋ PDO ಮಾಡಿದ್ದಾರೆ. PDO ಮಾಡಿ ಎಷ್ಟನೇ ತಾರೀಕು 10/12/2023ರಲ್ಲಿ ಮಾಡಿದರೆ ಎಕ್ಸ್ಪೆರಿಮೆಂಟ್ ನಂಬರು ಕೂಡ ಇದೆ. ಈ ಥರ ಮಾಡಿದಾಗ ಹಿಂಗೆ ಅಧಿಕ ಇಳುವರಿ ಬಂತು ಅಂತ ತಕ್ಷಣ ಏನಾಗುತ್ತೆ ಅಂದರೆ, ಕಳೆದ 7 ವರ್ಷಗಳಲ್ಲಿ 5 ವರ್ಷದನ್ನ ರ್ಯಾಂಡಮ್ ಆಗಿ ಅತ್ಯಧಿಕ ಇಳುವರಿ ಬಂದಿರೋದನ್ನು ಆಯ್ಕೆ ಮಾಡ್ಕೊಂಡಾಗ ಎಷ್ಟು ಕ್ವಿಂಟಾಲ್ ಬಂತು, ಈ ವರ್ಷ ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಮಾಡಿದಾಗ ಈ ವರ್ಷ ಪರ್ ಹೆಕ್ಟೇರ್ಗೆ ಎಷ್ಟು ಬಂತು ಅಂತ ನೋಡ್ತಾರೆ. ಕಳೆದ ವರ್ಷ ಒಂದು 30 ಕಳೆದ 7 ವರ್ಷಗಳಲ್ಲಿ 5 ವರ್ಷದ ಅವರೇಜ್ ತಗೊಂಡಾಗ ಹೆಕ್ಟೇರಿಗೆ ಒಂದು 30 ಕ್ವಿಂಟಾಲ್ ಬರುತ್ತೆ ಅಂತ ಉದಾಹರಣೆಗೆ ಇಟ್ಕೊಳ್ಳೋಣ. ಈಗ ಮಾಡಿದಾಗ ಎಷ್ಟು ಬಂದಿದೆ? 25 ಕ್ವಿಂಟಾಲ್ ಬಂದಿದೆ ಅಂತ ಈಗ ಮಾಡ್ತಾರೆ. ಅವಾಗ ಏನಾಗುತ್ತೆ, 30 ಕ್ವಿಂಟಾಲಲ್ಲಿ 25 ಕ್ವಿಂಟಾಲ್ ಕಳೆದ್ರೆ ಇನ್ನು 5 ಕ್ವಿಂಟಾಲು ಇಳುವರಿ ಕಡಿಮೆ ಆಗುತ್ತೆ ಅಂತ ಹೇಳಿ ಲೆಕ್ಕ ಮಾಡಿ, ಓ ನಿಜವಾಗ್ಲೂ ಇಳುವರಿ ಕಡಿಮೆ ಆಗಿದೆಯಪ್ಪ, ಇಂಥವರಿಗೆ ಕೊಡಬೇಕಾಗುತ್ತೆ ಅನ್ನೋದಾಗಿ ಇದು ಪಾಸಿಟಿವ್ ತಗೊಳ್ಳೋದು.
ಹ್ಞೂ ಹೇಳಿ.
ಇದು ಮುಗಿಸ್ಬಿಡ್ತೀನಿ ತಡ್ರಿ, ಮತ್ತೆ ನನ್ಗೆ ಬ್ರೇಕ್ ಆಗುತ್ತೆ.
ಹೇಳ್ಬಿಡಿ ಸರ್.
ಇಲ್ಲ ಸರ್, ಇಲ್ಲ ಸರ್, ನಾವೇನು ಇವಾಗ
ಅಲ್ಲಲ್ಲ
ಅಲ್ಲ ಅಲ್ಲ.
ಅಲ್ಲ,
ಸ್ಟೇಟ್ ಲೆವೆಲ್ ಇನ್ಶೂರೆನ್ಸ್ ಇದರಲ್ಲಿ ಮಾತಾಡಿ ಸರ್.
ಅಲ್ಲಲ್ಲ, ನಾನು
ಇದು ಸರ್ ನಮ್ಮ ಸಬ್ಜೆಕ್ಟ್ ಅದಲ್ಲ ಸರ್, ಇದೆಲ್ಲ ವಿಷಯ ಗೊತ್ತಿದೆ. ಅಧಿಕಾರಿನೇ ತೋಟಕ್ಕೆ ಹೋಗಿಲ್ಲ, ಅಧಿಕಾರಿನೇ ತೋಟಕ್ಕೆ ಹೋಗಿಲ್ಲ
ಅದಕ್ಕೆ ಬಂದೆ ನಾನೀಗ.
ಹೇಳಿ.
ಅಲ್ಲಿ.
ನಾನು ಮುಂದುವರೆದು ಹೆಂಗೆ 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 ಮಾಡಬೇಕು ಅನ್ನೋದಕ್ಕೆ ಹಿಂಗಾಗಿತ್ತು.
ಇವತ್ತು ಸ್ಟೇಟ್ ಲೆವೆಲ್ ಇನ್ಶೂರೆನ್ಸ್ ಕಂಪ್ನಿನೇ ಅದು ಹಂಗಿರೋ ಮೋಸ ಆಗಿರೋದು.
ಈಗ ನಾನು ಮುಂದುವರೆದು ಏನು ಹೇಳ್ತೀನಿ ಅಂದರೆ, ನಿಮ್ಮ ಕಂಪ್ಲೇಂಟ್ ಪ್ರಕಾರ ಗೊತ್ತಾಯ್ತಲ್ಲ
ತಮ್ಮ ನಮ್ಮ ರೈತರು ಬಿಡ, ನಾವೆಲ್ಲ ನೀವೆಲ್ಲ ಗೊತ್ತಾಗಿದೆ.
ರೈತರೇ,
ಇಲ್ಲಿ ಬಿಡ ಏನಾಗಲ್ಲ, ನಾವೇನು ಅವೆಲ್ಲ ಒಂದು
ಮಾಫ್ ಮಾಡೋದು ಸಾಕಷ್ಟಾಗಿ
ಮಾಡ್ತೀವಿ ಅಂತ ಹೇಳಿದ್ರು ಸರ್.
ಸರ್.
ಹೌದು.
ಹಿಂದೆ MLA ಅವರು, ರೈತರು, ಅಧಿಕಾರಿಗಳು, ತಹಶೀಲ್ದಾರ್ ಎಲ್ಲ ಕೂಡ ಒಂದು ಸಭೆನೇ ಆಗಿದೆ ಸರ್.
ಏಕಾಏಕಿ ಬಂದು ಈ ಥರ ಮಾಡಿದ್ರು.
ಹ್ಮ್
ಸಭೆ ಆದ್ಮೇಲೆ ಉದ್ದೇಶಪೂರ್ವಕವಾಗಿ ಅಂದ್ರೆ ಇನ್ನೂ ಬಹಳಷ್ಟು
ಹ್ಮ್
ಸುಮಾರು 250 ಜನ ರೈತರು ತಲಕಾಲು ಬೆಟ್ಟ ದೇವಸ್ಥಾನದಲ್ಲಿ ಸೇರಿದ್ರು ಸರ್. ಸೇರಿ ಹೇಳಿದ ಮೇಲೂ ಈ ಥರ ಮಾಡಿದ್ದಾರೆ.
ಹ್ಮ್ ಹ್ಮ್
ಯಾವುದೇ ಥರ ನಮಗೇನು ಇಂಟಿಮೇಷನ್ ಕೊಡಲಿಲ್ಲ.
ಇಲ್ಲ, ನಾನು ಕರೆಸಿ DFOನೇ ಕರೆಸ್ತೀನಿ ನಾನು. DFO ಕರೆಸ್ಬಿಟ್ಟು ಈ ಸಮಸ್ಯೆಯನ್ನ ಏನಿದೆ ನಾವು ಮುಂದಿನ
ಇಲ್ಲ ಸರ್. ಈಗ ನಾವು ಸರ್ ಇವತ್ತಿಲ್ಲ ಸರ್, ಸಾಯಂಕಾಲ ಅದನ್ನ ಕಿತ್ತಾಕ್ತೀವಿ ಸರ್. ಕಲ್ಲು ಅವ್ನು ಕಲ್ಲು ಹಾಕಿದ್ದಾರೆ ಸರ್, ಅಲ್ಲೇ ಟಚ್ ಹಾಕ್ತೀವಿ. ಯಾಕೆ ರೈತರು ಜೀವನ ಮಾಡೋದು ನೀವು. ಈಗ ನಮ್ಮ ಅಪೀಲ್ ಏನಂತ, ಏನ್ ಲಾಸ್ ಆಗೈತೆ ಕಟ್ಸ್ಕೊಡ್ಬೇಕು ಅಷ್ಟೇ ನಮ್ಮ ನೇರ. ನಾವು ಅದನ್ನ ಕಿತ್ತಾಗ ಮಾಡ್ಕೊಂತೀವಿ.
ನಾವು ರಿಕ್ವೈರ್ಮೆಂಟಿಗೆ ಬರೆಯೋಣ. ಈ ಥರ ಎಲ್ಲ ಆಗಿರೋದ್ರಿಂದ ನಿಮ್ಮದು ರೈಟ್ಸ್ ಏನಿದೆ ಅನ್ನೋದನ್ನು ನೀವು ಪರಿಶೀಲನೆ ಮಾಡ್ಕೊಂಡು ರೈತರ ಗಮನಕ್ಕೆ ತಗೊಂಬಂದು, ಒಂದು ವೇಳೆ ನೀವು ಅಲ್ಲಿ ಟ್ರೆಂಚ್ ಹೊಡಿಬೇಕು ಅಂದರೆ ಆ ಟ್ರೆಂಚ್ ಹೊಡಿಬೇಕಂತ ಮುಂಚೆ ಆ ಜಾಗ ನಿಮಗೆ ಎಲ್ಲಿ ತನಕ ಬರುತ್ತೆ ಏನು ಅನ್ನೋದನ್ನ ಉಭಯಸ್ಥರುಗಳ ಮಧ್ಯದಲ್ಲಿ ಡಿಸೈಡ್ ಆಗ್ಬೇಕಲ್ಲ ಅದು.
ಹೌದು, ಜಂಟಿ ಸಭೆ.
ಜಂಟಿ ಸಮಕ್ಷಮದಲ್ಲಿ ಜಂಟಿ ಪರಿಶೀಲನೆ ಮಾಡ್ಕೊಂಡು ಜಂಟಿ ಮಾಜರ್ ಮಾಡ್ಕೊಂಡು ಅದನ್ನೆಲ್ಲ ಮಾಡ್ಕೊಂಡು ಮಾಡ್ಬೇಕಲ್ವ. ಏಕಾಏಕಿ ಹೋಗೋದ್ರಿಂದ ಆಗ್ತಾ ಇಲ್ಲ ಅದು.
3 ಗಂಟೆ ರಾತ್ರಿಗೆ ವಜ್ಜೆ.
చెప్పిడ.
3 ಗಂಟೆ ರಾತ್ರಿಗೆ ಬಂದು.
చెప్పరా.
3 గంటల రాత్రికే వచ్చేసి,
ಏನ್ ಎಷ್ಟು ಜನ ಬಂದ್ರು ಸ್ವಲ್ಪ
ఏం సార్ ఇట్లా అధ్వానం చేసినారు పైపులు పట్టలు అంటానంటే, ఏ మీరు కాదబ్బా ఇది మాది, ఇది ఫారెస్ట్ వాళ్ళది, ఏ ఎత్తండి మోటార్లు అంతా ఎత్తండి, ఏ తీసిలే దుంపలు ఎత్తేయండి అంటేనని వైర్లు కూడా తీసేసినారు సార్. అందుకే వాళ్ళు తిరిగిపోయి మోటార్ కూడా ఎక్కించేసింది సార్.
ಹ್ಮ್. ಇದು ಘಟನೆ ನಡೆದಿರೋದು
ಭಾಳ
300 జనం వచ్చి
ಯಾವಾಗ ಇದು?
ಸರ್ ನಮ್ಮ ಅಲ್ಲ,
ತಲಕಾಲು ಬೆಟ್ಟ.
ಅಲ್ಲ, ಯಾವತ್ತು ನಡೆದಿರೋದು?
4 ದಿನ ಆಯ್ತು.
ಸರ್, ಭಾನುವಾರ ಸರ್, ಭಾನುವಾರ.
4 ದಿನ ಆಗಿದೆಯಾ?
ಹ್ಞೂ ಸರ್,
అవును సార్.
ನಾವು ಆತ್ರ ಬೀಳ್ದಲ್ಲಿ ಬಂದಿದ್ದೀವಿ ಸರ್.
ಯಾಕೆಂದ್ರೆ ನಾವು ಒಂದು ಇನ್ಸ್ಟ್ರಕ್ಷನ್ಸ್ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ನಾವು
ಅವರಿಂದನೇ ಸರ್ ಆಗಿದ್ದು. ಅವ್ರು ಭಾಳ ಹೇಳದ್ಮೇಲೆ ನಾವು ಶಾಂತ ಆಗಿ ತಾವು ಕೂಡ ಇದೇ ಜಾಗದಲ್ಲಿ ಹೇಳಿದ್ರಿ,
ಹೌದೌದು, ಅದು ಡೈರೆಕ್ಷನ್ ಕೊಟ್ಟು ಇದೆಲ್ಲ ಡೀಮ್ಡ್ ಫಾರೆಸ್ಟ್ ಇಶ್ಯೂಸ್ ಏನಿದೆ ಇದೆಲ್ಲ ಮುಗಿಯೋ ತನಕ ಯಾವ್ದಕ್ಕೂ ನೀವು ಕೈ ಹಾಕ್ಬೇಡ್ರಪ್ಪ ಅಂತ ಹೇಳಿ ಒಂದು ಡೈರೆಕ್ಷನ್ ಅನ್ನ ಪಾಸ್
ತಾವು ಇದೇ ಜಾಗದಲ್ಲಿ ನಮ್ಗೆ ಹೇಳಿದ್ರಿ ಕೈ ಹಾಕ್ಬೇಡ್ರಿ.
ಸರ್, ಅವರು ನಮ್ಮ ಹತ್ರ ಹೇಳಿದ್ರು ಉಸ್ತುವಾರಿ ಮಂತ್ರಿ, ನಾವೆಲ್ಲ ಸ್ಟಾಪ್ ಮಾಡಿಸ್ತಾ ಇದ್ದೀವಿ
ಮಾಡಿದ್ರು ಅಲ್ವಾ? ಹಾ,
ಅಲ್ಲ, ಇವರು ಇದ್ರಲ್ಲ,
ಅನ್ನೋದು.
ನಾವು ಇದ್ವಲ್ಲ ಅವತ್ತು.
ಜಿಲ್ಲಾಧಿಕಾರಿಗಳು ಇದ್ರು.
ಹಾಗಾಗಿನೇ ಇಷ್ಟು ದಿನ ನಮಗೆ ಇದು ಏನು ಆಗಿಲ್ಲ.
ಹೌದು ಸರ್, ನೀವು DF ಆಗಿ ಸರಿಯಾಗಿ ಕ್ಲಾಸ್ ತಗೊಂಡ್ರೆ ಹಿಂಗಾಗಲ್ಲ ಸರ್, ನೆಕ್ಸ್ಟು ಆಗಲ್ಲ ಈಗಿದ್ದಕ್ಕೆ.
ಸರ್, ಆ ಸುಧಾಕರ್ ಅನ್ನೋರು DF ಮಾತ್ರ ಮಾತು ಕೇಳಲ್ಲ ಸರ್. ಒಂದು ಸಾರಿ ಅಲ್ಲಿ ಮೀಟಿಂಗ್ ಹೋಗಿದ್ವಿ ಯಾವುದು ವಿಷಯಕ್ಕೆ, DF ಅವ್ರು ಹೇಳ್ತಾರೆ ಏನೋ ರೈತರು ಹೇಳ್ತಾರೆ ಅಂದರೆ ಆಗಲ್ಲ ಸರ್ ಅಂತ ಅವ್ರ ಮೇಲೇ ಒಂಥರ ಮಾತಾಡ್ತಾ ಇದ್ದಾರೆ.
ಇಲ್ಲ, ಹಂಗೆ ಮಾತಾಡಬಾರ್ದು. ಏನು ಹೇಳಿದ್ರು ಕೂಡ ಈಗ ಅವರವ್ರ ಹಕ್ಕುಗಳನ್ನ ಅವ್ರು ಉಳಿಸ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ನಾವೇನ್ ಹೇಳ್ತೀವಿ ಅಂದ್ರೆ ರೈಟ್ಸ್ನ ನಾವು ಕ್ಲೇಮ್ ಮಾಡ್ಬೇಕಾದ್ರೆ ವಾಸ್ತವವಾಗಿ ಅದು ಜಮೀನು ಎಲ್ಲಿದೆ, ಯಾರ್ದದು, ಎಲ್ಲಿ ಮುಟ ಬರುತ್ತೆ ಅಂತಕ್ಕಂಥದ್ದನ್ನು ತಿಳಿಸ್ಬೇಕಲ್ಲ ನಮಗೆ. ತಿಳಿಸಿ ನಂತರದಲ್ಲಿ ಕ್ರಮ ತಗೊಳ್ಬೇಕಲ್ಲ.
ಅವ್ರ ಭೂಮಿ ಗುರ್ಸೋದೇ ಇಲ್ಲ ಸರ್.
ಸರಿ, ಅವರು
ಪಾಣಿಗಳಿದ್ರು ಸಹ ಹೋಗ್ಬಿಡ್ತಾರಂದ್ರೆ ನಾವು ಅವ್ರ ಕಾಟ ಬರ್ಬೇಕಾಗ್ತಾ ಇಲ್ಲ ರೈತರು.
ಈಗ ನಾವು ಪೂರ್ವಕವಾಗಿ ಅದು ಹೇಳೋದು, ಫಾರೆಸ್ಟರು ಮರ ಗಿಡ ಬೆಳೆದ್ರಲ್ಲಿ ನಮ್ಮ ಅಭ್ಯಂತರ ಇಲ್ಲ, ನಾವು ಸಂಪೂರ್ಣ ಸಹಕಾರ ಕೊಡ್ತೀವಿ. ಅವರು ಅವ್ರಿಗಿಂತ ಹೆಚ್ಚಿನ ನಾವೇ ಗಿಡ ಮರ ಬೆಳೆಸಿದ್ವಿ. ಉದಾಹರಣೆ ಶಿಡ್ಲಘಟ್ಟದಲ್ಲಿ ಒಂದು ಟೌನಲ್ಲಿ ಒಂದು ಮಿನಿ ಅರಣ್ಯ ಮಾಡಿ ಇವತ್ತು ನಮ್ಮ ಶಿಡ್ಲಘಟ್ಟದಿಂದ ಜಂಗಮಕೋಟೆ ಹೋಗೋ ರಸ್ತೆಯಲ್ಲಿ ದೊಡ್ಡ ದೊಡ್ಡ ಮರಗಳು ಹಾಕಿದ್ದಾರೆ.
ಹ್ಮ್
ಅವ್ರ ಇತಿಹಾಸದಲ್ಲಿ ಎಲ್ಲ ಫಾರೆಸ್ಟರ್ ಎಲ್ಲ ಹಾಕಿದ್ರು ಕೆಲಸ. ನಮ್ಮ ಗೋರಿಬಿದನೂರು ಒಂದು ಬೆಟ್ಟದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆಸಿದ್ದಾರೆ. ಇದೇ ನಮ್ಮ Chikkaballapur ಟು ನಾವು ಗೋರಿಬಿದನೂರು ಹೋಗೋ ರಸ್ತೆಯಲ್ಲಿ ಆ ಕಡೆ ಈ ಕಡೆ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ನಾವೆಲ್ಲ ಗಿಡ ಎಲ್ಲ ಬೆಳೆಸಿದ್ವಿ. ಅವರು ಇಲಾಖೆಯವರು ಇಷ್ಟು ಖರ್ಚು ಮಾಡಿದ್ದಾರೆ, ಎಲ್ಲಿ ಬಳಸಿದ್ದಾರೆ?
ಹ್ಮ್
ಪುರಕ್ಕೆ ಹೋಗೋದ್ರೆ ಬಹಳ ನಾವು ಬೇರೆ ರೀತಿಯಲ್ಲಿ ಅವರು ಸಸ್ಪೆಂಡ್ ಆಗ್ಬಿಡ್ತಾರೆ.
ಸರ್, ಫಾರಂ 57ರಲ್ಲಿ ಗೈಡ್ಲೈನ್ಸ್ ಫಿಕ್ಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಯಾವ ಥರ ಅಂದರೆ 53ಯಲ್ಲಿ ಆಗಿದ್ರೆ ಕಂಪ್ಲೀಟ್ ಆಗಿದ್ರೆ ಉಳಿಕೆ ಜಮೀನು ಒಂದು ಹಾಸ್ಟೆಲ್ಗೋ, ಒಂದು KPTCL building, ರೈತ ಸಂಪರ್ಕ ಇಂಥವಕ್ಕೆ ರಿಸರ್ವ್ ಮಾಡಿಸಿ ನಂತರ ಉಳಿದಿರೋ ಜಮೀನನ್ನು SC STಗೆ ಮಾತ್ರ ರಿಸರ್ವ್ ಮಾಡಿ ಅದು ನೋ ಅದರ್ ಕ್ಯಾಸ್ಟ್ ಅಂತ ಹೇಳಿದ್ದಾರೆ ಸರ್.
ಮಾಡಿ ಕ್ರಮ
ಗೈಡ್ಲೈನ್ಸಲ್ಲಿ ಪರ್ಫೆಕ್ಟ್ ಆಗಿದೆ.
ಇದೆ.
ಸೊ ನೀವು ಏನಾದರೂ ನಮ್ಗೆ ಸಹಾಯ ಮಾಡಬೇಕಾದ್ರೆ ಆ ಗೈಡ್ಲೈನ್ಸ್ ಏನಾದ್ರು ಸ್ವಲ್ಪ ಚೇಂಜ್ ಮಾಡಲಿಕ್ಕೆ ಸರ್ಕಾರದ ಮಟ್ಟದಲ್ಲಿ ಅವಶ್ಯಕತೆ ಇರ್ತದೆ ರೈತರಿಗೆ.
ಹೌದು ಸರ್.
ಅದು ನೀವು ಪಾಲಿಸಿ ಮ್ಯಾಟರ್
ಹಾಂ ಸರ್.
ಸಬ್ಜೆಕ್ಟ್.
ಅದೇ ಪಾಲಿಸಿ ಮ್ಯಾಟ್ರ್.
ಪಾಲಿಸಿ ಮ್ಯಾಟರ್ ನೀವು ರಾಜ್ಯ ಮಟ್ಟದಲ್ಲಿ ಈ ವಿಷಯವನ್ನ ಮಾನ್ಯ ಮಂತ್ರಿಗಳ ಗಮನಕ್ಕೆ.
ಅದು ಹಾಂ. ಹಾಂ. ಜೊತೆಗೆ 1999ರಲ್ಲಿ ಡೀಮ್ಡ್ ಫಾರೆಸ್ಟ್ಗೆ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟು ಕೊಟ್ಟಿರೋದು ಸರ್ಕಾರದ ಕಡೆಯಿಂದ 1900. ನಮ್ಮ ರೈತರು 1978ರಿಂದ ಕೂಡ ಇದರಲ್ಲಿದ್ದಾರೆ. ಸಾಗುವಳಿ ಚೀಟಿಗಳು ಬಂದಿದೆ, ಖಾತೆಗಳಾಗಿದೆ, ಸಾಲಗಳು ಮಾಡಿದ್ದಾರೆ.
ಅದನ್ನೇ ನಾನು ಹೇಳಿದ್ದು.
ಹಾಂ, ಎಲ್ಲ.
ನೀವು ಹೇಳಿರಲ್ಲ, ಅದಕ್ಕೆ ಅಂಶಕ್ಕೆ ಪೂರಕವಾಗಿಯೇ ನಾನು ಮೊದಲನೇದಾಗಿ ಪ್ರಾರಂಭದಲ್ಲಿ ಪ್ರಸ್ತಾವ ಮಾಡಿದ್ದೆ.
ಹಾಂ. ಹ್ಞೂ
ಅದು ಅದು ಆಗುತ್ತೆ.
ಹ್ಞೂ ಆಯ್ತು.
ಅದ್ರ ಬಗ್ಗೆ ನಿಮಗೇನು ಆತಂಕ ಬೇಡ.
ಹ್ಞೂ ಹೌದು. ಇಲ್ಲ.
ಯಾಕೆಂದ್ರೆ ಆ ಜಮೀನುಗಳು 50 ಒಳಗೋ 53ನಲ್ಲೋ ಮಂಜೂರಾಗಿ ನೀವೇ ಉಳುಮೆ ಮಾಡ್ತಿದ್ದು ಎಲ್ಲ ಇದ್ರೆ ಅಂಥ ಜಮೀನುಗಳು ಯಾವ್ಯಾವ್ದು ಅಂತೇಳಿ ನಾವು ಲೀಸ್ಟ್ ಮಾಡ್ತೀವಿ.
ಹ್ಞೂ.
ಲೀಸ್ಟ್ ಮಾಡಿ ಅದನ್ನ ಡ್ರಾಫ್ಟ್ ಮಾಡಲಿಕ್ಕೆ ಏನು ಬೇಕೋ ಆ ರೆಕಮೆಂಡೇಶನ್ ಅಥವಾ ಕ್ರಮ ಏನು ಬೇಕೋ ಅದು ಆಗುತ್ತೆ.
ಹೈಕೋರ್ಟಲ್ಲಿ ಒಂದು ಅನುಭವ ಮಾಹಿತಿ ಡೀಮ್ಡ್ ಫಾರೆಸ್ಟ್, ಡೀಮ್ಡ್ ಅನ್ನೋ ಪದನೇ ಇಲ್ಲ ಅಂತೇಳಿ ಒಂದು ಹೈಕೋರ್ಟ್ ಡಿಸಿಷನ್ ದಾಖಲೆನೂ ಕೊಡ್ತಾರೆ. ದಾಖಲೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಿ ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರ ಮೊರೆ ಹೋಗಿ.